ನಮಸ್ಕಾರ, ಈ ದಿನ ಲೋಕ ಸಂಚಾರ ಕನ್ನಡದ ಕಿಟಕಿಯಿಂದ ವಿವಿಧ ದೇಶಗಳ ಆಗು ಹೋಗುಗಳಲ್ಲೊಂದು ಇಣುಕು ನೋಟಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ವೆನೆಜುವೆಲಾದ ಉಪವಿದೇಶಾಂಗ ಸಚಿವ ಮತ್ತು ಸೈಮನ್ ಬೋಲಿವರ್ ಸಂಸ್ಥೆಯ ಅಧ್ಯಕ್ಷ ಕಾರ್ಲೋಸ್ ರೋನ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವೆನೆಜುವೆಲಾದ ಅಧ್ಯಕ್ಷೀಯ ಚುನಾವಣೆಯ ಬಗ್ಗೆ ಮತ್ತು ರಾಷ್ಟ್ರೀಯ ವಿರೋಧಿ ಮತ್ತು ಯುನೈಟೆಡ್ ಸ್ಟೇಟ್ಸ್ಗಳು ಉಂಟುಮಾಡಿದ ವಿವಾದದ ಬಗ್ಗೆ ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಈ ವಿವಾದವು ಮರು ಆಯ್ಕೆಯಾದ ಅಧ್ಯಕ್ಷ ನಿಕೋಲಸ್ ಮಡುರೋ ಅವರನ್ನ ಪದಚ್ಯುತಿಗೊಳಿಸುವ ಸಂಪೂರ್ಣ ಪ್ರಯತ್ನವಾಗಿ ಮಾರ್ಪಟ್ಟಿದೆ, ವಿಶೇಷವಾಗಿ ಯುನೈಟೆಡ್ ಸ್ಟೇಟ್ಗಳಲ್ಲಿ. ಆಗಸ್ಟ್ ಒಂದನೇ ತಾರೀಕು ಯುಎಸ್ ವಿದೇಶಾಂಗ ಕಾರ್ಯದರ್ಶಿ ಆಂಟೋನಿ ಬ್ಲಿಂಕನ್ ವೆನೆಜುವೆಲಾದ ಜುಲೈ ಇಪ್ಪತ್ತೆಂಟರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಎಡ್ಮಂಡೋ ಗೊರ್ಲಾಜನ್ ಉರ್ರೋಟಿಗೋ ಹೆಚ್ಚು ಮತಗಳನ್ನ ಗಳಿಸಿದ್ದಾರೆ ಅನ್ನೋದನ್ನ ಯುನೈಟೆಡ್ ಸ್ಟೇಟ್ಸ್, ಮುಖ್ಯವಾಗಿ ವೆನೆಜುವೆಲಾದ ಜನರಿಗೆ ಸ್ಪಷ್ಟವಾಗಿದೆ ಅಂತ ಘೋಷಿಸಿದ್ರು. ಆದರೆ ಆಗಸ್ಟ್ ಹದಿನೈದರಂದು ಕೊಲಂಬಿಯಾ ಮತ್ತು ವೆನೆಜುವೆಲಾದ ಪ್ರಜಾಪ್ರಭುತ್ವದ ಉಳಿವಿಗಾಗಿ ವೆನೆಜುವೆಲಾದಲ್ಲಿ ಚುನಾವಣೆಯಲ್ಲಿ ಹೊಸ ತಿರುವು ಬಂತು. ವೆನೆಜುವೆಲಾದಲ್ಲಿ ಅಧ್ಯಕ್ಷೀಯ ಚುನಾವಣೆಗಳು ಜುಲೈ ಇಪ್ಪತ್ತೆಂಟರಂದು ನಡೆದಾಗಿನಿಂದ ಅಂತಾರಾಷ್ಟ್ರೀಯ ಕಾರ್ಪೊರೇಟ್ ಮಾಧ್ಯಮಗಳ ಮುಖ್ಯಾಂಶಗಳಲ್ಲಿ ಪ್ರಾಬಲ್ಯವನ್ನು ಸಾಧಿಸ್ತಾ ಇದೆ. ನ್ಯೂಯಾರ್ಕ್ ಟೈಮ್ಸ್ ದಕ್ಷಿಣ ಅಮೆರಿಕದ ಪ್ರಜಾಪ್ರಭುತ್ವದ ಪ್ರಕ್ರಿಯೆಗಳನ್ನು ಪ್ರಶ್ನಿಸುವ ಮಿಲಿಟರಿ ದಂಗೆಗಳಿಗೆ ಕರೆ ನೀಡೋದನ್ನ ನಾವು ನೋಡಿದ್ದೇವೆ ಅಂತ ಕಾರ್ಲೋಸ್ ರೋನ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯುನೈಟೆಡ್ ಸ್ಟೇಟ್ಸ್ ತನ್ನ ಜಾಗತಿಕ ಪ್ರಾಬಲ್ಯವು ಕ್ಷೀಣಿಸುತ್ತಿರುವ ಹಿನ್ನೆಲೆಯಲ್ಲಿ ವಿದೇಶಗಳಲ್ಲಿ ಉದ್ದಟತನದಿಂದ ಮಾತನಾಡುತ್ತಿದ್ದು, ದೇಶದೊಳಗಿನ ಭಿನ್ನಮತವನ್ನ ಎತ್ತಿ ತೋರಿಸ್ತಾ ಇದೆ ಅಂತ Black Alliance for Peace chair Ajamu Baraka ಮತ್ತು ಸಂಘಟಕ ನೆಫ್ಟಾ ಫ್ರೀಮನ್ ಅಭಿಪ್ರಾಯಪಟ್ಟಿದ್ದಾರೆ. ಫ್ರೀಮನ್ ಅವರು ಸ್ಪುಟ್ನಿಕ್ನ the critical hour ಕಾರ್ಯಕ್ರಮದಲ್ಲಿ ಲಿಬಿಯಾದಲ್ಲಿ ಅಮೆರಿಕ ತನ್ನ ಸೈನಿಕ ಪ್ರಭಾವವನ್ನು ವಿಸ್ತರಿಸೋಕೆ ಮಾಡ್ತಾ ಇರುವಂತಹ ಇತ್ತೀಚಿನ ಪ್ರಯತ್ನಗಳ ಬಗ್ಗೆ ಮಾತಾಡಿದ್ದಾರೆ. ಅಮೆರಿಕ ಲಿಬಿಯಾದ ಜನರ ಜೀವನಕ್ಕೆ ಹಸ್ತಕ್ಷೇಪಿಸ್ತಾ ಇದೆ, ಲಿಬಿಯಾದ ಸಂಘಟನಾ ಮುಖ್ಯಸ್ಥರನ್ನ ಹತ್ಯೆ ಮಾಡ್ತಾರೆ, ದೇಶವನ್ನ ನಾಶ ಮಾಡ್ತಾರೆ ಮತ್ತು ಲಿಬಿಯಾದಿಂದ ಸಹೇಲ್ಗಳಲ್ಲಿ ಶಸ್ತ್ರಾಸ್ತ್ರಗಳನ್ನ ಕಳಿಸೋಕೆ ಅನುಕೂಲವಾಗುವಂತಹ ಪರಿಸ್ಥಿತಿಯನ್ನ ಸೃಷ್ಟಿಸ್ತಾರೆ. ಇದು ಉತ್ತರ ಮತ್ತು ಪಶ್ಚಿಮ ಆಫ್ರಿಕಾದ ವಿವಿಧ ಜಿಹಾದಿ ಗುಂಪುಗಳ ಸೈನಿಕ ಶಕ್ತಿಯನ್ನ ಹೆಚ್ಚಿಸುತ್ತೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಜಾಗತಿಕವಾಗಿ ತನ್ನ ಪ್ರಭಾವವನ್ನು ಕಾಪಾಡಿಕೊಳ್ಳೋಕೆ ಯುನೈಟೆಡ್ ಸ್ಟೇಟ್ಸ್ ವಿವಾದಾತ್ಮಕ ಹಸ್ತಕ್ಷೇಪಗಳು ಮತ್ತು ಕಾನೂನುಗಳನ್ನು ಅನುಸರಿಸ್ತಾ ಇದೆ. ಹಲವು ದೇಶಗಳಲ್ಲಿ ಅಮೆರಿಕ ತನ್ನ ಅಧಿಕಾರವನ್ನ ಬಳಸ್ತಾ ಇದೆ, ವಿಶೇಷವಾಗಿ ಆರ್ಥಿಕ, ರಾಜಕೀಯ ಮತ್ತು ಆರ್ಮಿಯಲ್ಲಿ. ಇದರಿಂದ ವಿಶ್ವದ ಹಲವು ಭಾಗಗಳಲ್ಲಿ ಅಮೆರಿಕದ ವಿರುದ್ಧ ತೀವ್ರ ಆಕ್ರೋಶ ಕೇಳಿಬರ್ತಾ ಇದೆ. ಅಮೆರಿಕದ ರಾಜಕೀಯ ಪರಿಸ್ಥಿತಿಯು ಬೇರೆ ಹಂತಕ್ಕೆ ತಲುಪಿದ್ದು, ಸರ್ಕಾರದ ವಿರುದ್ಧ ಭಿನ್ನಮತಗಳನ್ನ ಕುಗ್ಗಿಸೋಕೆ ತೀವ್ರ ಪ್ರಯತ್ನಗಳನ್ನ ನಡೆಸ್ತಾ ಇದೆ. ಇದು ಪ್ರಜಾಪ್ರಭುತ್ವದ ಮೂಲಭೂತ ಹಕ್ಕುಗಳಿಗೆ ಧಕ್ಕೆಯಾಗಿದೆ ಅಂತ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ಅಮೆರಿಕದ ಜಾಗತಿಕ ಪ್ರಾಬಲ್ಯವು ನಿಧಾನವಾಗಿ ಕುಸಿಯುತ್ತಿದ್ದು, ಚೀನಾ ಮತ್ತು ರಷ್ಯಾ ಸೇರಿದಂತೆ ಇತರ ದೇಶಗಳು ಪ್ರಭಾವಿ ದೇಶಗಳಾಗಿ ಹೊರಹೊಮ್ಮುತ್ತಾ ಇದೆ. ಇದು ಅಮೆರಿಕದ ವಿಶ್ವ ರಾಜಕೀಯದಲ್ಲಿ ಇರುವ ಸ್ಥಾನಕ್ಕೆ ದೊಡ್ಡ ಸವಾಲುಗಳನ್ನು ತಂದೊಡ್ಡಿದೆ. ಟರ್ಕಿಯ ಸಂಸತ್ತಿನಲ್ಲಿ ಅಧಿವೇಶನದ ವೇಳೆ ಭಾರೀ ಗಲಾಟೆ ನಡೆದಿದ್ದು, ಸಂಸದರು ಕೈಕೈ ಮಿಲಾಯಿಸುವ ಹಂತವನ್ನ ತಲುಪಿದ್ರು ಅಂತ ಟರ್ಕಿಶ್ ವಾಹಿನಿ ಎನ್ಟಿವಿ ವರದಿ ಮಾಡಿದೆ. ಈ ಗಲಾಟೆ ಸುಮಾರು ಇಪ್ಪತ್ತೈದು ನಿಮಿಷಗಳ ಕಾಲ ನಡೆದಿದ್ದು, ಇದರಲ್ಲಿ ಪ್ರತಿಪಕ್ಷ ಮತ್ತು ಆಡಳಿತಾರೂಢ ಎಕೆಪಿ ಸದಸ್ಯರು ಭಾಗವಹಿಸಿದ್ದು, ಈ ಗಲಾಟೆಯಲ್ಲಿ ಹಲವು ಸಂಸದರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸಂಸದ ಕನ್ ಅಟಾಲೆ ತಮ್ಮ ಸ್ಥಾನವನ್ನ ಹಿಂಪಡಿಬೇಕು ಅಂತ ಪ್ರತಿಪಕ್ಷವು ಕರೆದ ವಿಶೇಷ ಅಧಿವೇಶನದ ವೇಳೆ ಈ ಗಲಾಟೆ ಸಂಭವಿಸಿದೆ. ಕನ್ ಅಟಾಲೆಯವರು ಮಾನವ ಹಕ್ಕುಗಳ ಹೋರಾಟಗಾರರು ಮತ್ತು ಟರ್ಕಿಶ್ ವರ್ಕರ್ಸ್ ಪಾರ್ಟಿಯ ಸದಸ್ಯರಾಗಿದ್ದಾರೆ. ಎರಡ್ ಸಾವಿರದ ಹದಿಮೂರರ ಗೇಜಿ ಪಾರ್ಕ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹದಿನೆಂಟು ವರ್ಷಗಳ ಕಾಲ ಜೈಲು ಶಿಕ್ಷೆಗೆ ಗುರಿಯಾಗಿದ್ರು. ಆದರೂ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ತಿಂಗಳಲ್ಲಿ ಸಂಸತ್ತಿಗೆ ಆಯ್ಕೆಯಾಗಿದ್ರು. ಈ ಘಟನೆ ಟರ್ಕಿಯ ರಾಜಕೀಯ ಪರಿಸರದಲ್ಲಿ ಇರುವ ಭಿನ್ನಾಭಿಪ್ರಾಯಗಳನ್ನು ತೋರಿಸುತ್ತೆ. ರಾಜಕೀಯ ಚರ್ಚೆಗಳು ಅಶಾಂತಿಯತ್ತ ತಿರುಗಿ ಸಂಸತ್ತಿನ ಗಂಭೀರತೆಗೆ ಧಕ್ಕೆ ಉಂಟು ಮಾಡಿತು. ಆಫ್ರಿಕಾ ದೇಶಗಳಲ್ಲಿ ಮಂಕಿ ಫಾಕ್ಸ್ ಹರಡ್ತಾ ಇರೋದ್ರಿಂದ ಅನೇಕ ತಜ್ಞರು ಪ್ರಯಾಣಿಕರಿಗೆ ಲಸಿಕೆ ಹಾಕಿಸಿಕೊಳ್ಳೋಕೆ ಸಲಹೆ ನೀಡ್ತಿದ್ದಾರೆ. European Centre for Disease Prevention and Control E C D C monkeypox ವಿರುದ್ಧ ಲಸಿಕೆ ಹಾಕಿಸಿಕೊಳ್ಳೋಕೆ ಸೂಚಿಸಿದ್ದು, ಅದರಲ್ಲೂ ಹೆಚ್ಚಾಗಿ ಆಫ್ರಿಕಾ ಪ್ರದೇಶಗಳಿಗೆ ಭೇಟಿ ನೀಡುವ ಪ್ರಯಾಣಿಕರಿಗೆ ಲಸಿಕೆ ಹಾಕಿಸಿಕೊಳ್ಳೋಕೆ ಶಿಫಾರಸು ಮಾಡಲಾಗಿದೆ. ಯುಕೆ ಮತ್ತು ಇತರ ಯುರೋಪಿಯನ್ ದೇಶಗಳಲ್ಲಿ ಕ್ಲೇಡ್ ಒನ್ ಬಿ ಮಂಕಿಫಾಕ್ಸ್ ಪ್ರಕರಣಗಳ ಬಗ್ಗೆ ಯಾವುದೇ ದೃಢೀಕೃತ ಮಾಹಿತಿ ಇಲ್ಲದೇ ಇದ್ರೂ ಅಂತಾರಾಷ್ಟ್ರೀಯ ಕ್ರಮವನ್ನ ಕೈಗೊಳ್ಳದೇ ಇದ್ರೆ ಪ್ರಕರಣಗಳು ಹರಡೋ ಸಾಧ್ಯತೆ ಜಾಸ್ತಿ ಇದೆ. ಇನ್ನು ಮಂಕಿಫಾಕ್ಸ್ ಅನ್ನ ಪ್ರಪಂಚದ ತುರ್ತು ಪರಿಸ್ಥಿತಿ ಅಂತ ವಿಶ್ವಸಂಸ್ಥೆ ಘೋಷಿಸಿದೆ. ಎರಡ್ ಸಾವಿರದ ಎಂಟರ ಮುಂಬೈ ಭಯೋತ್ಪಾದನಾ ದಾಳಿಯಲ್ಲಿ ಭಾಗಿಯಾಗಿದ್ದ ತಹವೂರ್ ರಾಣಾ ವಿರುದ್ಧ ಅಮೆರಿಕದ ನೈನ್ ಸರ್ಕ್ಯೂಟ್ ಕೋರ್ಟ್ ಮಹತ್ವದ ತೀರ್ಪನ್ನ ನೀಡಿದೆ. ಪಾಕಿಸ್ತಾನ ಮೂಲದ ಕೆನಡಾದ ಬಿಸ್ನೆಸ್ ಮ್ಯಾನ್ ತಹವೂರ್ ರಾಣಾ ಎರಡ್ ಸಾವಿರದ ಎಂಟರ ಮುಂಬೈ ಭಯೋತ್ಪಾದನಾ ದಾಳಿಯ ಆರೋಪಿಯನ್ನ ಭಾರತಕ್ಕೆ ಹಸ್ತಾಂತರಿಸಬಹುದು ಅಂತ ಆಗಸ್ಟ್ ಹದಿನೈದರಂದು ನೀಡಿದ ತನ್ನ ತೀರ್ಪಿನಲ್ಲಿ ಹೇಳಿದೆ. ತಹವೂರ್ ರಾಣಾ ಭಾರತೀಯ ನ್ಯಾಯಾಂಗಕ್ಕೆ ಹಸ್ತಾಂತರಿಸೋಕೆ ಸಂಬಂಧಿಸಿದಂತೆ ಸೆಂಟ್ರಲ್ ಡಿಸ್ಟ್ರಿಕ್ಟ್ ಆಫ್ ಕ್ಯಾಲಿಫೋರ್ನಿಯಾದಲ್ಲಿ ಅಪೀಲ್ ಸಲ್ಲಿಸಿದ್ದು, ಅಮೆರಿಕದ Ninth Circuit Appeal Court Central District of ಕ್ಯಾಲಿಫೋರ್ನಿಯಾದ ತೀರ್ಪನ್ನ ಎತ್ತಿ ಹಿಡಿದಿದೆ. ಯುನೈಟೆಡ್ ಸ್ಟೇಟ್ಸ್ ಮತ್ತು ಭಾರತದ ನಡುವಿನ ಹಸ್ತಾಂತರ ಒಪ್ಪಂದದ ನಿಯಮಗಳಿಗೆ ಇದು ಒಳಪಟ್ಟಿದೆ ಅಂತ ಪೀಠ ಅಭಿಪ್ರಾಯಪಟ್ಟಿದೆ. ಅಮೆರಿಕದ ಈ ತೀರ್ಪಿನಿಂದ ಮುಂಬೈ ದಾಳಿಗೆ ನ್ಯಾಯವನ್ನು ಒದಗಿಸುವ ಮುಂದಿನ ಹಂತ ತಲುಪಿದೆ. ಇದಾಗಿತ್ತು ಇವತ್ತಿನ ವಿವಿಧ ದೇಶಗಳ ಆಗುಹೋಗುಗಳು. ನೈಜ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಈ ದಿನ ಡಾಟ್ ಕಾಮ್. ಇದು ಸತ್ಯ, ನ್ಯಾಯ, ಪ್ರೀತಿಯ ಧ್ವನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.